Hi, hello, ನಮಸ್ತೆ friends, welcome back to my channel. So ಇವತ್ತು ಫೆಬ್ 1. ನಾನು ಇವತ್ತಿಂದ ಡೈಲಿ ಸೀರೀಸ್, ನಾನು ಆ್ಯಕ್ಚುಲಿ 75 ಡೇಸ್ ಆ ಚಾಲೆಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಏನು ಹೇಳೋದು, ಆ ಚಾಲೆಂಜ್ ಅನ್ನೋಕ್ಕೋದ್ರೆ ನಾನು ಅಂಥದ್ದು ಏನು ಕಷ್ಟಪಟ್ಟು ಮಾಡುವಂಥದ್ದು ಏನೂ ಇಲ್ಲ ಡೈಲಿ ಬೇಸಸಲ್ಲಿ. ಸೊ ಓಕೆ ಫೈನ್, ಆ ಚಾಲೆಂಜ್ ಏನು ಬೇಡ, ಡೈಲಿ ಸೀರೀಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಫೆಬ್ 1 ಆ್ಯಂಡ್ ಇವತ್ತಿಂದ ಡೈಲಿ ರುಟೀನಾಗಿ ನಾನು ಡೈಲಿ ಸೀರೀಸ್ ಮಾಡಿ ವೀಡಿಯೋಸ್ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ how it goes ಅನ್ನೋದು ನನಗೂ ಗೊತ್ತಿಲ್ಲ. Because ಗೊತ್ತಿರ್ಬೋದು, ನಾನು ಡೈಲಿಯಾಗಿ ನಾನು ವೀಡಿಯೋಸ್ ಎಲ್ಲ ನಾನು ಮಾಡೋದಕ್ಕೆ ಹೋಗೋದಿಲ್ಲ. ಎನಿ ಸ್ಪೆಷಲ್ ಒಕೇಶನ್ ಇಲ್ಲ ಏನಾದರೂ ಇದ್ದರೆ ಮಾತ್ರನೇ ನಾನು ಮಾಡ್ತೀನಿ. ಇಲ್ಲಾಂದರೆ ಕೆಲವೊಂದು ಇನ್ಫಾರ್ಮೇಟಿವ್ ಆ ಥರ ಇದ್ದರೆ ಏನಾದರೂ ಆ ಥರ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಬಟ್ ಡೈಲಿ ಸೀರೀಸ್ ಅನ್ನೋದು ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸೊ ಡೈಲಿ ಸೀರೀಸ್ ಅನ್ನೋದಾದರೆ ಸ್ವಲ್ಪ ಕಷ್ಟದ ಕೆಲಸ ಅಂತಲೇ ಹೇಳ್ಬೋದು. ಡೈಲಿ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋದಿರತ್ತೆ ಆ್ಯಂಡ್ ಎಡಿಟಿಂಗ್ ಆವತ್ತಿನ ದಿನ ಆವತ್ತಿಂದೇ ಮಾಡಬೇಕು. ಸೊ ಇವತ್ತು ನಾನು ವೀಡಿಯೋ ಮಾಡ್ಕೊಂಡು ನಾಳೆ ಅಪ್ಲೋಡ್ ಮಾಡೋದಕ್ಕಾಗೋದಿಲ್ಲ. ಇವತ್ತಿನ ವೀಡಿಯೋ ಏನಿರುತ್ತೋ ಇವತ್ತೇ ಅಪ್ಲೋಡ್ ಮಾಡಬೇಕು, ಎಡಿಟಿಂಗ್ ಕೆಲಸ ಎಲ್ಲ ಇರತ್ತೆ. ಸೊ ಯಾವ ಥರ ಹೋಗುತ್ತೆ ಅನ್ನೋದು ನನಗೂ ಗೊತ್ತಿಲ್ಲ, ಬಟ್ ಸ್ಟಾರ್ಟ್ ಮಾಡೋಣ ಅಂತ ಅನ್ನಿಸ್ತು. ಸ್ವಲ್ಪ ಏನು ಹೇಳೋದು, ಗೊತ್ತಿರ್ಬೋದು, ಆಕ್ಸಿಡೆಂಟ್ ಆದಮೇಲೆ ಆಫ್ಟರ್ 3 ವೀಕ್ಸ್ ಗ್ಯಾಪ್ ತೊಗೊಂಡು ನಾನು ಇವಾಗ ಆಫೀಸ್ಗೆ ಹೋಗ್ತಾ ಇದ್ದೀನಿ. ಇವತ್ತು ಫೆಬ್ 1 ಆ್ಯಂಡ್ ಥರ್ಸ್ಡೇ ಇವತ್ತು. ಸೊ ಇವತ್ತು ಆಫೀಸ್ಗೆ ಹೋಗ್ತಾ ಇದ್ದೀನಿ ನಾನು. ಒಂದು ವೀಕ್ಲಿ ಟ್ವೈಸ್ ಮಾತ್ರನೇ ಆಫೀಸ್ಗೆ ಹೋಗಬೇಕು, ಟ್ಯೂಸ್ಡೇಸ್ ಆ್ಯಂಡ್ ಥರ್ಸ್ಡೇಸು. ಟ್ಯೂಸ್ಡೇ ಹೋಗಿ ಬಂದೆ ನಾನು, 3 ವೀಕ್ಸ್ ಗ್ಯಾಪ್ ತೊಗೊಂಡಿದ್ನಲ್ಲ ಹೇಗಿದ್ರು ಅಂತ ಹೇಳ್ಬಿಟ್ಟು. ಸೊ ಇವತ್ತು ಫೆಬ್ 1, ಈ ಹೋಲ್ ಮಂತ್ ಆದರೂ ನಾನು ವೀಡಿಯೋಸ್ ಅಪ್ಲೋಡ್ ಮಾಡೋದಕ್ಕಾಗತ್ತಾ ಡೈಲಿ ಬೇಸಿಸಲ್ಲಿ ಅಂತ ಟ್ರೈ ಮಾಡ್ತೀನಿ. ಆ್ಯಂಡ್ ಇವತ್ತು ಯಾವ ಥರ ಇರುತ್ತೆ ನನ್ನ dailyroutine ಅನ್ನೋದನ್ನ ತೋರಿಸ್ತೀನಿ. ಸೊ ಅಟ್ ಪ್ರೆಸೆಂಟ್ ಆಫೀಸ್ಗೆ ಹೋಗ್ಬೇಕು. ಸೊ ಆ ಕಾರಣಕ್ಕೆ ನಾನು ಬೆಳಗ್ಗೆನೇ ರೆಡಿ ಆಗಿದ್ದೀನಿ. ಈಗ ಟೈಮ್ ಒಂದು 9 ಓ ಕ್ಲಾಕ್ ಆಗಿದೆ ಅಂತ ಅನ್ಕೋತೀನಿ. ಹಾಂ, 9 ಅನ್ಕೋತೀನಿ. ಓ, <laughs> 9:15 ಆಗಿದೆ ಟೈಮು. ಸೊ ಈಗೆಲ್ಲ ರೆಡಿ ಆಗಿದ್ದಾಯಿತು. ಆ್ಯಂಡ್ ಪಾಪುನ ಗೊತ್ತಿರ್ಬೋದು, ಅತ್ತೆ ಮಾವನೇ ನೋಡ್ಕೋತಾರೆ. ಅವಳ್ದೇನು ಅಷ್ಟೊಂದು ಟೆನ್ಷನ್ ಇರೋದಿಲ್ಲ. ಲೈಕ್ ಏನೇ ಆಗಿರ್ಬೋದು, ಸ್ನಾನ ಮಾಡಿಸೋದು, ಅವಳು ಮಲಗಿಸೋದು, ಊಟ ತಿನ್ನಿಸೋದು, ಆಟ ಆಡಿಸೋದು ಎಲ್ಲನೂ ಅತ್ತೆ ಮಾವನೇ ನೋಡ್ಕೋತಾರೆ. ಸೊ ಹಾಗಾಗಿ ಅವಳ್ದೇನು ಟೆನ್ಷನ್ ಇಲ್ಲ. ಆ್ಯಂಡ್ ನನ್ನ ಶ್ರೀ ಡ್ರಾಪ್ ಮಾಡೋಕ್ಕೆ ಬರ್ತಾರೆ. ಆ್ಯಂಡ್ ಶ್ರೀಗೂ ಸ್ವಲ್ಪ ಕೆಲಸ ಇರೋ ಕಾರಣಕ್ಕೆ ಶ್ರೀನೂ ಸಹ ಹಾಗೆ ಹೊರಗಡೆ ಹೋಗಿ ಆಮೇಲೆ ಬರ್ತಾನೆ. ಸೊ ಇದಿಷ್ಟು ಅಪ್ಡೇಟ್ ನಾನು ಕೊಡಬೇಕಾಗಿದ್ದು. ಇವತ್ತಿಂದ ಸ್ಟಾರ್ಟ್ ಮಾಡ್ತೀನಿ ಡೈಲಿ ಸೀರೀಸ್ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಮೇಲೆ ನೋಡಿ ಅಂತ ಹೇಳ್ತೀನಿ. ಎಷ್ಟೊಂದು ಜನ ನೋಡ್ತಾರೆ ವೀಡಿಯೋಸು, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ. ಸೊ ಆ ಕಾರಣಕ್ಕೆ. ಆ್ಯಂಡ್ ಅಟ್ ಪ್ರೆಸೆಂಟ್ ಅಷ್ಟೇ ಮಾರ್ನಿಂಗು. ಇನ್ನು ಟಿಫನ್ ಮಾಡಬೇಕು. ನಮ್ಮ ಅತ್ತೆ ಏನು ಟಿಫನ್ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಸೊ ನಾನು ಅದೇ ಹೇಳ್ತಾ ಇದ್ದಿದ್ದು, ಆ ಚಾಲೆಂಜ್ ಫಸ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಆ ಚಾಲೆಂಜ್ ಇನ್ ಅ ಸೆನ್ಸ್, ಬೇಬಿನೂ ನಾನು ಒಬ್ಬಳೇ ನೋಡಿಕೊಂಡು, ಮನೆ ಕೆಲಸ ನಾನು ಒಬ್ಬಳೇ ಮಾಡಿಕೊಂಡು, ಟಿಫನ್ ನಾನು ಒಬ್ಬಳೇ ಮಾಡಿಕೊಂಡು, ಆಫೀಸ್ಗೂ ಹೋಗೋ ಥರ ಇದ್ದಿದ್ರೆ ಅದು ಆ ಚಾಲೆಂಜ್ ಅನ್ನೋದ್ರಲ್ಲಿ ಒಂದು ಮೀನಿಂಗ್ ಇದೆ. ಬಟ್ ನಾನು ಅಂಥ ಕಷ್ಟದ ಕೆಲಸ ಏನೂ ಮಾಡ್ತಾಯಿಲ್ಲ. ಸೊ ಅದಕ್ಕೆ ನಾನು ಆ ಚಾಲೆಂಜ್ ಮಾಡ್ತಾಯಿಲ್ಲ. ಡೈಲಿ ಸೀರೀಸ್ ಅನ್ನೋದನ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಸ್ಟೇ ಟ್ಯೂನ್, ಇವತ್ತೇನೆಲ್ಲ ಆಗುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆ್ಯಂಡ್ ಆದಷ್ಟು ಇವತ್ತಿನ ವೀಡಿಯೋನ ಇವತ್ತೇ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
ಸೊ ಟಿಫನ್ಗೆ ಇವತ್ತು ನಮ್ಮತ್ತೆ puliogare ಮಾಡಿದ್ದಾರೆ. ಆ್ಯಂಡ್ ನಾನು ಮನೆಯಿಂದನೇ ಟಿಫನ್ ತೊಗೊಂಡು ಹೋಗ್ತೀನಿ. ನಾನು ಅಲ್ಲಿ ಕ್ಯಾಂಟೀನಲ್ಲಿ ಅಷ್ಟೊಂದು ತಿನ್ನೋದಕ್ಕೆ ಹೋಗೋದಿಲ್ಲ. ಸೊ ಅದಕ್ಕೆ ಅಂತಲೇ ಶಾವಿಗೆ ಬಾತ್, ಲೈಕ್ ಬೆಳಗ್ಗೆನೂ ರೈಸ್ ತಿಂದು ಮಧ್ಯಾಹ್ನನೂ ಅದೇ ತಿನ್ನೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಶಾವಿಗೆ ಬಾತ್ ಮಾಡಿಕೊಟ್ಟಿದ್ದಾರೆ ನಮ್ಮತ್ತೆ. ಆ್ಯಂಡ್ ಪಾಪು ನಮ್ಮತ್ತೆ ಜೊತೆ ಕುತ್ಕೊಂಡಿದ್ದಾಳೆ. ಸೊ ಬೆಳಗ್ಗೆ ಅಷ್ಟೇ, ನಾನು ಆಫೀಸಲ್ಲಿ ಯಾವುದೇ ಕ್ಲಿಪ್ಪಿಂಗ್ ತೊಗೊಂಡಿಲ್ಲ. ಸೊ ಇವಾಗ ಈವ್ನಿಂಗ್ ಆಗಿದೆ. ಇವಾಗ ಶ್ರೀ ಪಿಕ್ ಮಾಡ್ತಿದ್ದಾನೆ ನನ್ನ. ಒಂದು ಸರ್ಟನ್ ಪ್ಲೇಸ್ವರೆಗೂ ನಾನು ಬಸ್ಸಲ್ಲಿ ಬರ್ತೀನಿ ಆ್ಯಂಡ್ ಅಲ್ಲಿಂದ ಶ್ರೀ ಬಂದು ಪಿಕ್ ಮಾಡ್ತಾನೆ. ಸೊ ಅದಕ್ಕೆ ಈಗ ಮತ್ತೆ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ ನಾವು. ಸೊ ಆನ್ the ವೇನೇ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ತರಕಾರಿ ತೊಗೊಳಕ್ಕಂತ ಬಂದಿದ್ದೀವಿ ಈಗ. ಸೊ ಈ ಥರ ನಾವು ಹೊರಗಡೆ ಬಂದಾಗಲೇ ತರಕಾರಿ ಎಲ್ಲನೂ ತೊಗೊಂಡು ಹೋಗ್ತೀವಿ. ಪರ್ಟಿಕ್ಯುಲರಾಗಿ ತರಕಾರಿನೇ ತೊಗೊಳಕ್ಕೆ ಅಂತ ನಾವು ಬರೋದಿಲ್ಲ. ಸೊ ಆಲ್ಮೋಸ್ಟ್ ಎಲ್ಲ ಐಟಮೂ ಒಂದೇ ಸರಿ ನಾವು ತೊಗೊಂಡು ಹೋಗ್ತೀವಿ. ಸೊ ಫೈನಲಿ ಮನೆಗೆ ಬಂದ್ವಿ. ಮನೆಗೆ ಬಂದಿದ ತಕ್ಷಣ ಫಸ್ಟ್ ನಾನು ಡ್ರೆಸ್ ಚೇಂಜ್ ಮಾಡಿ, ಲೈಕ್ ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು, ತಲೆ ಎಲ್ಲ ಬಾಸ್ಕೊಂಡು, ಆಮೇಲೆ ಪಾಪು ಜೊತೆ ಪಾಪುನ ಎತ್ಕೋತೀನಿ. Because ಧೂಳೆಲ್ಲ ಇರುತ್ತೆ, ಡಸ್ಟ್ ಎಲ್ಲ ಇರುತ್ತೆ. ಸೊ ಆ ಕಾರಣಕ್ಕೆ. ಆ್ಯಂಡ್ ನಾನು ಬಂದಮೇಲೆ ನಮ್ಮ ಅತ್ತೆ ಟೀ ಮಾಡಿಕೊಡ್ತಾರೆ. ಸೊ ನನಗೆ ಬೆಳಗ್ಗೆ ಎದ್ದಿದ ತಕ್ಷಣ, ಆಫೀಸಿಂದ ಬಂದಿದ್ದ ತಕ್ಷಣ ನಂಗೆ ಟೀ ಇರಲೇಬೇಕು. ಸೊ ಆ ಕಾರಣಕ್ಕೆ. ಸೊ ಓಕೆ ಅಂತ ಹೇಳ್ಬಿಟ್ಟು ಇನ್ನು ಸ್ವಲ್ಪ ಟೈಮ್ ಆಗಿ ಪಾಪು ಜೊತೆನೇ ಆಲ್ಮೋಸ್ಟ್ ಸಿಕ್ಕಿರೋ ಟೈಮೆಲ್ಲ ನಾನು ಪಾಪು ಜೊತೆನೇ ಜಾಸ್ತಿ ಆಟ ಆಡೋದು. ಸೊ ಅಷ್ಟರಲ್ಲಿ ಶ್ರೀ ಶುಗರ್ ಕೇನ್ ಜ್ಯೂಸ್, ಕಬ್ಬಿನ ಹಾಲು ಮತ್ತು ಫಿಶ್ ತೊಗೊಂಬಂದಿದ್ರು. ಆನ್ the way ಬರಬೇಕಾದ್ರೆ ನೋಡಿದ್ವಿ ಫಿಶ್ ತೊಗೋಬೇಕು ಅಂತ ಹೇಳ್ಬಿಟ್ಟು, ಬಟ್ ಅದೆಲ್ಲೂ ಇದ್ದಿಲ್ಲ. ಸೊ ಮನೆಗೆ ನಾನು ಡ್ರಾಪ್ ಮಾಡಿ ಮತ್ತೆ ತೊಗೊಬರಕು ಅಂತ ಹೋಗಿದ್ರು ಶ್ರೀ. ಸೊ ಫಿಶ್ ನನಗೆ ನಮ್ಮ ಅತ್ತೆಗೆ ತುಂಬಾ ಇಷ್ಟ. ಸೊ ನಮ್ಮ ಮನೇಲಿ ನಾವಿಬ್ಬರೇ ತಿನ್ನೋದು, ನಮ್ಮ ಮಾವ ಆ್ಯಂಡ್ ಶ್ರೀ ತಿನ್ನೋದಿಲ್ಲ. ಸೊ ಅದಕ್ಕೆ ಎರಡೇ ತೊಗೊಂಬಂದಿದ್ರು ನನಗೆ ನಮ್ಮ ಅತ್ತೆಗೆ ಅಂತ ಹೇಳ್ಬಿಟ್ಟು. ಸೊ ಇದನ್ನು ತಿಂದ್ಬಿಟ್ಟು ಮತ್ತೆ ರೊಟೀನ್ ನಮ್ಮ ಪಾಪು ಜೊತೆ ಆಟ ಆಡೋದು ನಾನು ಶ್ರೀ. ಆಲ್ಮೋಸ್ಟ್ ಜಾಸ್ತಿ ಟೈಮ್ ಆಟ ಆಡ್ತೀವಿ. ಮನೇಲಿ ಇರೋಷ್ಟು ಟೈಮೆಲ್ಲ ನಾವು ಪಾಪು ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವಿ. ಆ್ಯಂಡ್ ಅವಳು ಸಹ ಎಂಜಾಯ್ ಮಾಡ್ತಾಳೆ. ಆ್ಯಂಡ್ ಆಲ್ಮೋಸ್ಟ್ ಅವಳಿಗೆ ಗೊಂಬೆಗಳು, ಆ ಐಟಮ್ಸ್ ಎಲ್ಲನೂ ಬೋರ್ ಆಗಿಬಿಟ್ಟಿದ್ದಾವೆ. ಅವಳು ಯುನೀಕ್ ಐಟಮ್ಸ್ ಬೇಕು ಅಂತ ಕೇಳ್ತಾಳೆ. ಸೊ ಅದಕ್ಕೆ ಅಡುಗೆ ಮನೇಲಿ ಸಿಗೋ ಐಟಮ್ಸ್ನೆಲ್ಲ ತೊಗೊಂಬಂದು ತೊಗೊಂಬಂದು ಕೊಡ್ತಾ ಇರ್ತೀನಿ. ಅವಳು ಬೇಗ ಬೋರ್ ಆಗ್ತಾಳೆ ಐಟಮ್ಸ್ಗೆ.
ಸೊ ಈ ಮೀನ್ ವೈಲಲ್ಲಿ ಅವಳು ಯಾವಾಗ ಆಟ ಆಡ್ತಾಳೆ ಆವಾಗಲೇ ಅಪ್ಪ ಅಮ್ಮಗೆ ನಾನು ವೀಡಿಯೋ ಕಾಲ್ ಮಾಡ್ತೀನಿ. ಸೊ ಅವಳು ಅಳಬೇಕಾದ್ರೆ ಎಲ್ಲ ಮಾಡೋದಕ್ಕಾಗಲ್ಲ. ಸೊ ಅದಕ್ಕೆ ಅವಳು ಯಾವಾಗ ಆಟ ಆಡ್ತಾಳೆ, ಎಂಜಾಯ್ ಮಾಡ್ತಾ ಇರ್ತಾಳೆ, ಆವಾಗ ನಾನು ವೀಡಿಯೋ ಕಾಲ್ ಮಾಡಿಬಿಟ್ಟು ಅವ್ರಿಗೂ ತೋರಿಸ್ತಾ ಇರ್ತೀನಿ. ಆಲ್ಮೋಸ್ಟ್ ದಿನಕ್ಕೆ ಒಂದು 3-4 ಸರಿ ಆದರೂ ವೀಡಿಯೋ ಕಾಲ್ ನಾವು ಮಾಡೇ ಮಾಡ್ತೀವಿ ಅಪ್ಪ ಅಮ್ಮಗೆ. ಸೊ ಫೈನಲಿ ಪಾಪುಗೂ ಡಿನ್ನರ್ ಮುಗಿಸಿ ಇವಾಗ ನಾವು ಸಹ ಡಿನ್ನರ್ ಮಾಡ್ಕೋತಾ ಇದ್ದೀವಿ. ಸೊ ರೈಸ್ ಮತ್ತು sopinsaru ಇವತ್ತು. ಆ್ಯಂಡ್ ಶ್ರೀ ಅಷ್ಟೊಂದು ಸೊಪ್ಪು ಇಷ್ಟಪಡಲ್ಲ, ಸೊ ಅದಕ್ಕೆ curdrice ಶ್ರೀಗೆ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತೊಂದು ಡೇ ಯಾವ ಥರ ಎಲ್ಲ ಇತ್ತು ಅಂತ ಹೇಳ್ಬಿಟ್ಟು. ಸೊ ಈಗ ಟೈಮ್ 10 o'clock ಆಗಿದೆ. ಆ್ಯಂಡ್ ಪಾಪು ಇಷ್ಟು ಬೇಗ ಎಲ್ಲ ಮಲಗೋದಿಲ್ಲ. ಎಷ್ಟು ದಿವಸದಿಂದ ಬಿಗ್ ಬಾಸ್ ನಡೀತಾ ಇತ್ತು, ಟಿಲ್ 11, 11:30ವರೆಗೂ ಬಿಗ್ ಬಾಸ್ ಇರ್ತಾ ಇತ್ತು. ಸೊ ನಾವು ಸಹ ಅತ್ತೆ ಮಾವ, ನಾನು, ಶ್ರೀ ಆ್ಯಂಡ್ ಪಾಪು ನಮ್ಮ ಜೊತೆ ನಾವಿಷ್ಟು ಜನನೂ ಎದ್ದಿರ್ತಾ ಇದ್ವಿ 11:30ವರೆಗೂ. ಆಮೇಲೆ ಪಾಪುದು ಊಟ ಎಲ್ಲ ಮುಗಿತಾ ಇತ್ತು, ತಿನ್ನಿಸೋದು, ಆಮೇಲೆ ಅವ್ರ ಅಜ್ಜಿಗೆ ವೀಡಿಯೋ ಕಾಲ್ ಮಾಡೋದು, ಇದೆಲ್ಲನೂ ಆ ಟೈಮ್ ಒಳಗಡೆ ನಾವು ಮುಗಿಸ್ಕೊತಾ ಇದ್ವಿ. ಒಂದೊಂದ್ಸರಿ 11:30 12 ಗಂಟೆಗೂ ವೀಡಿಯೋ ಕಾಲ್ ಮಾಡ್ತಾ ಇರ್ತೀವಿ. ಅಪ್ಪ ಅಮ್ಮ ಹೇಗಿದ್ರು ಮಲ್ಕೊಳ್ಳೋದು ಲೇಟು ಅಂತ ಹೇಳ್ಬಿಟ್ಟು. ಸೊ ಇಷ್ಟು ದಿನ ಈ ಥರ ಆಗ್ತಾಯಿತ್ತು. ಬಟ್ ಇವಾಗ ಬಿಗ್ ಬಾಸ್ ಇಲ್ಲ. ಟಿವಿಯಲ್ಲಿ ಅಷ್ಟೊಂದು ಇನ್ನೇನು ನೋಡೋದಕ್ಕೆ ಹೋಗಲ್ಲ ನಾನು ಶ್ರೀ. ಮೂವೀಸ್ ಏನಾದರೂ ಇಂಟ್ರೆಸ್ಟಿಂಗ್ ಆಗಿದ್ದರೆ ನೋಡ್ತೀವಿ, ಅದ್ರ ಬಿಟ್ಟರೆ ಇನ್ನೇನು ನೋಡಲ್ಲ ಟಿವಿನಲ್ಲಿ. ಇನ್ನೆಲ್ಲ ಮೊಬೈಲಲ್ಲೇ ನಾವಿಬ್ಬರು ನೋಡೋದು. ಜಸ್ಟ್ ಅತ್ತೆ ಮಾವ ಮಾತ್ರ ಟಿವಿ ನೋಡ್ತಾರೆ. ಈಗೆಲ್ಲರದು ಡಿನ್ನರ್ ಆಗಿದೆ. ಪಾಪು ಇನ್ನೂ ಮಲಗಲ್ಲ. ಸೊ ಇವಾಗ ಒಂದ್ಸರಿ ಫೀಡ್ ಮಾಡಿಬಿಟ್ಟು, ಹೇಗಿದ್ರು ಡಿನ್ನರ್ ಆಗಿರುತ್ತೆ, ಡಿನ್ನರ್ ಆಗಿ ಒಂದು ಹಾಫ್ ಆನ್ ಅವರ್ ಗ್ಯಾಪ್ ಕೊಟ್ಬಿಟ್ಟು ಆಮೇಲೆ ಫೀಡ್ ಮಾಡ್ತೀನಿ. ಫೀಡ್ ಮಾಡಿದಾದಮೇಲೆ ಅವಳು ಒಂದೊಂದು ಸರಿ ಮಲ್ಕೊಂಬಿಡ್ತಾಳೆ. ಅಕಸ್ಮಾತ್ ಏನಾದರೂ ಸಾಯಂಕಾಲ ನಿದ್ದೆ ಹೋಗಿಲ್ಲ ಅನ್ನೋದಾದರೆ ಒಂದ್ಸರಿ ಮಲ್ಕೊಂಬಿಡ್ತಾಳೆ. ಸೊ ಅವಳನ್ನ ಮಲಗಿಸ್ಬಿಟ್ಟು ನಾವು ಹೋಗಿ ಮಲ್ಕೋತೀವಿ. ನಾವು ಹೋಗ್ತೀವಿ ಅಷ್ಟೇ, ಮಲ್ಕೊಂಡಿರಲ್ಲ. ಅದು ಇದು ಮಾತಾಡಿಕೊಂಡು ಆ್ಯಂಡ್ ರುಟೀನಾಗಿ ನಾವು ಮಲ್ಕೊಳ್ಳೋದೇ 12 ಗಂಟೆ 1 ಗಂಟೆ ಆಗಿಬಿಡತ್ತೆ. ಸೊ ಬಟ್ ಇವಾಗಿಂದ ಸ್ವಲ್ಪ ಅಭ್ಯಾಸ ಆಗಬೇಕು ಬೇಗ ಮಲ್ಕೊಳ್ಳೋದು ಅಂತ ಅನ್ಕೋತಾ ಇದ್ದೀನಿ. ಬಟ್ ಎಷ್ಟು ಮಾತ್ರ ಸಕ್ಸಸ್ ಆಗತ್ತೆ ಅನ್ನೋದು ಗೊತ್ತಿಲ್ಲ. ಓಕೆ, ಇದಿಷ್ಟು ಇದ್ದಿದ್ದು. ಆ್ಯಂಡ್ ಇವತ್ತಿಂದ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತಲೂ ಹೇಳಿದೆ. ಬೆಳಗ್ಗೆ ಸ್ಟಾರ್ಟ್ ಮಾಡಬೇಕಾದ್ರೇ ಡೈಲಿ ಸೀರೀಸ್ನ, dailyroutine ಸೀರೀಸ್ ಯಾವ ಥರ ಇರುತ್ತೆ, ಅಟ್ಲೀಸ್ಟ್ ನಂಗೆ ಈ ವಿಡಿಯೋ ಡೈಲಿ ಬೇಸಿಸಾಗಿ ಅಪ್ಲೋಡ್ ಮಾಡೋಕ್ಕಾಗತ್ತಾ, ಕ್ಯಾಪ್ಚರ್ ಮಾಡೋಕ್ಕಾಗತ್ತಾ ಅನ್ನೋದೇ ಒಂದು ಟಫೆಸ್ಟು. ಸೊ ನೋಡೋಣ ಆಗುತ್ತಾ ಆಗಲ್ಲ ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ಫಸ್ಟ್ ವೀಡಿಯೋ ಈಗ ಎಡಿಟಿಂಗ್ ಮಾಡೋದಕ್ಕೆ ಕುತ್ಕೋತೀನಿ. ಬಟ್ ಎಡಿಟಿಂಗ್ ಮುಗಿಸಿ ಯಾವಾಗ ಅಪ್ಲೋಡ್ ಮಾಡ್ತೀನಿ ಗೊತ್ತಿಲ್ಲ. ಇವತ್ತೇ ಅಪ್ಲೋಡ್ ಮಾಡ್ತೀನಿ ಒಟ್ಟಿನಲ್ಲಿ ಮಲ್ಗಕ್ಕೆ ಮುಂಚೆ. Because daily basis ಅಂತ ಹೇಳಿದ್ರೆ ಇವತ್ತಿನ ವೀಡಿಯೋ ಇವತ್ತೇ ಅಪ್ಲೋಡ್ ಮಾಡಬೇಕು. ಸೊ ಆ ಕಾರಣಕ್ಕೆ ಅಷ್ಟೇ. ಇನ್ನು ಪಾಪು ಏನಾದ್ರು ಮಲ್ಕೊಂಡಿಲ್ಲ ಅನ್ನೋದಾದರೆ ಅತ್ತೆ ಮಾವ ನೋಡ್ಕೋತಾರೆ. ಅತ್ತೆ ಅವಳು ಎದ್ದಿರೋಷ್ಟೊತ್ತೂ ಅತ್ತೆ ಎದ್ದಿರ್ತಾರೆ. ಆ್ಯಂಡ್ ಹಾಗಂತ ನಾವು ಫುಲ್ಲು ಮಲ್ಕೊಂಬಿಟ್ಟಿರ್ತೀವಿ ಅಂತಲ್ಲ, ನಾವು ಜಸ್ಟ್ ಹೋಗಿರ್ತೀವಿ ರೂಮ್ಗೆ ಅಷ್ಟೇ. ನಾವು ಮಾತಾಡಿಕೊಂಡು ಅದು ಇದು ಮಾತಾಡ್ಕೊಳ್ಳೋದು, ಮೊಬೈಲಲ್ಲಿ ಸ್ಕ್ರಾಲ್ ಮಾಡೋದು, ಇದೆಲ್ಲ ಮಾಡ್ಕೊಂಡಿರ್ತೀವಿ. ಅವಳೇನಾದರೂ ಹಠ ಮಾಡಿದ್ರೆ ನಾವು ಮತ್ತೆ ಬರ್ತೀವಿ. ನಾವಿರೋದು ಮೇಲೆ ರೂಮಲ್ಲಿ. ಆ್ಯಂಡ್ ಪಾಪು ಅತ್ತೆ ಮಾವ ಕೆಳಗಡೆ ರೂಮಲ್ಲಿ ಇರ್ತಾರೆ. ಪಾಪುಗೆ ನಾವಿನ್ನೂ ಮೇಲೆ ರೂಢಿ ಮಾಡಿಲ್ಲ. ಅವಳೇನಾದ್ರು ನಡೆಯೋಳಾದರೆ ಅದೆಲ್ಲನೂ ಕಷ್ಟ ಆಗುತ್ತೆ, ಮೇಲೆ ಹೋಗೋದು, ಆಟ ಎಲ್ಲ ಹಿಡಿತಾಳೆ ಅನ್ನೋ ಕಾರಣಕ್ಕೆ ನಾವು ಅವಳನ್ನ ಕೆಳಗಡೆನೇ ಬಿಟ್ಟಿದ್ದೀವಿ. ಇನ್ನು ಮೇಲೆ ಎಲ್ಲ ಕರ್ಕೊಂಡು ಹೋಗೋದಕ್ಕೆ ಹೋಗಿ ಕರ್ಕೊಂಡು ಹೋಗೋಕ್ಕಂದರೆ ನಾವಾಗ ನಾವು ಅವಳನ್ನ ಎತ್ಕೊಂಡು ಬಾಲ್ಕನಿಗೆಲ್ಲ ಹೋಗ್ತಾ ಇರ್ತೀವಿ. ಬಟ್ ಜಾಸ್ತಿ ಎಲ್ಲ ರೂಢಿ ಮಾಡೋದಕ್ಕೆ ಹೋಗಿಲ್ಲ. ಸೊ ಅಷ್ಟೇ ಇವತ್ತಿನ ವೀಡಿಯೋ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಆದಷ್ಟು ವೀಡಿಯೋ ನೋಡೋರೆಲ್ಲರನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So thank you.